ಸ್ನೇಹಿತರೆ, ನಾವು ಫಸ್ಟು ಬೆಂಗಳೂರಿಂದ ಮಾರ್ಕಾಪುರ್ ಸ್ಟೇಷನ್ಗೆ ಟಿಕೆಟ್ ಟ್ರೈನ್ ಬುಕ್ ಮಾಡ್ಕೊಬೇಕು. AC ಆದರೆ ನಿಮಗೆ 700 ರುಪೀಸ್ ಆಗುತ್ತೆ. ಸ್ಲೀಪರ್ ಆದರೆ ನಿಮಗೆ 250 ರುಪೀಸ್ ಆಗುತ್ತೆ. ನಿಮ್ಮ ಬಜೆಟ್ ಪ್ರಕಾರ ನೀವು ಬುಕ್ ಮಾಡ್ಕೊಬೋದು. ಹೋಗೋ ರೋಡು ನಲ್ಲಮಲ್ಲ ಫಾರೆಸ್ಟ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ನೋಡೋಕ್ಕೆ. ನೋಡಿ ಹೆಂಗಿದೆ.
ಸ್ನೇಹಿತರೆ, ಇವಾಗ ಬಂದು ರೀಚ್ ಆಗಿದ್ದೀರಿ 9:15ಗೆ. 15 ನಿಮಿಷ ಟ್ರೈನ್ ಡಿಲೇ. ಅಲ್ಲಿ ಹಿಂದೆ ಹೋಗ್ತಾ ಇದೆ ನೋಡಿ ಟ್ರೈನು. ಇದೇ AC ಟ್ರೈನಾಗ ಬಂದಿದ್ದು ನಾವು. ಇವಾಗ ಬನ್ನಿ ಹೋಗೋಣ. ಆಚೆ ಬಸ್ಸು ಯಾವುದು ಏನಂತ ಬನ್ನಿ ಸ್ನೇಹಿತರೆ, ಹೋಗಿ ನೋಡೋಣ. ಇವಾಗ ಮಾರ್ಕಾಪುರ್ ರೈಲ್ವೆ ಸ್ಟೇಷನಲ್ಲಿ ಇದ್ದೀರಿ, ಮಾರ್ಕಾಪುರ್ ರೋಡ್ ರೈಲ್ವೆ ಸ್ಟೇಷನ್ನು. ಇವಾಗ ಇಲ್ಲಿಂದ ನಾವು ಬಸ್ಸಕ್ಕೆ ಹೋಗ್ಬೇಕು. ಬನ್ನಿ ಹೋಗೋಣ, ಹೆಂಗಿರುತ್ತೆ ಏನು ಅಂತ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಸ್ಟೇಷನ್ ಇಳಿದ್ಬಿಟ್ಟು ಇಲ್ಲಿಂದ ಇವಾಗ ಶೇರ್ ಆಟೋ ಇಲ್ಲಿಂದ ಬಸ್ ಸ್ಟ್ಯಾಂಡ್ಗೆ 30 ರುಪೀಸ್ ಚಾರ್ಜ್ ಮಾಡ್ತಾಯಿದ್ದಾರೆ. ಆ ಶೇರ್ ಆಟೋಲ್ಲಿ ನೀವು ಹೋಗ್ಬೇಕು. ನಿಮಗೆ ಪ್ರೈವೇಟ್ ಮಾಡಿಕೊಂಡ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ, ಶೇರಿಂಗಲ್ಲಿ ಹೋಗೋದು ನೀವು ಬೆಟ್ರು. ಅಲ್ಲಿಂದ ನಿಮಗೆ 3 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ ಬಸ್ ಸ್ಟ್ಯಾಂಡು. ಮಾರ್ಕಾಪುರ್ ಸ್ಟೇಷನಿಂದ ಬಸ್ ಸ್ಟ್ಯಾಂಡ್ಗೆ 3 ಕಿಲೋಮೀಟರ್ಸ್ ಆಗುತ್ತೆ. ನೀವು ಶೇರ್ ಆಟೋಲ್ಲಿ ಹೋಗ್ಬೋದು, ಇಲ್ಲ ನೀವು ಪರ್ಸ್ನಲ್ ಆಟೋನ ಮಾಡ್ಕೊಬೋದು. ಸ್ನೇಹಿತರೆ, ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಹಾಫ್ ಆನ್ ಅವರ್ಗೆ ಒಂದು ಬಸ್ ಇರುತ್ತೆ ಶ್ರೀಶೈಲಂಗೆ. ಇದು ಮಾರ್ಕಾಪುರ್ ಬಸ್ ಸ್ಟ್ಯಾಂಡು. ಇಲ್ಲಿ ಬಸ್ ಟಿಕೆಟ್ ಪ್ರೈಸ್ ಬಂದುಬಿಟ್ಟು ಒಬ್ಬರಿಗೆ 195 ರುಪೀಸ್ ಚಾರ್ಜ್ ಮಾಡ್ತಾಯಿದ್ದಾರೆ. ಬರೀ ಇಲ್ಲಿಂದ 3 ಅವರ್ಸ್ ಜರ್ನಿ ಇರುತ್ತೆ ನಮಗೆ ಇವಾಗ ಶ್ರೀಶೈಲಂಗೆ ಈ ಬಸ್ಸಲ್ಲಿ. 3 ಅವರ್ಸ್ ಆದಮೇಲೆ ನಾವು srisailam ರೀಚ್ ಆಗಿದ್ದೀರಿ ಸ್ನೇಹಿತರೆ. ಇಲ್ಲಿ ಬಂದುಬಿಟ್ಟು ನಿಮಗೆ ಛತ್ರಗಳಿರುತ್ತೆ, ಅದೆಲ್ಲ ನಿಮಗೆ ಸಿಗಲ್ಲ. ಡಾರ್ಮೆಟ್ರಿ ನಿಮಗೆ ಬೆಸ್ಟ್ ಆಪ್ಷನ್ನು. ಬೇರೆ ಇಲ್ಲಿ ಪ್ರೈವೇಟ್ ರೂಮ್ಸ್ ಎಲ್ಲ ಕಮ್ಮಿ ಇದೆ. ನಾವಂತೂ ಡಾರ್ಮೆಟ್ರಿ ಸ್ಟೇ ಆಗಿದ್ರಿ. ಸ್ನೇಹಿತರೆ, ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಆಚೆ ಬಂದಿದ್ದೀರಿ ಇವಾಗ ದರ್ಶನ ಮಾಡಿಕೊಂಡು. ಇದು ನೈಟ್ ವ್ಯೂ, ಲೈಟೆಲ್ಲ ಚೆನ್ನಾಗಿ ಹಾಕಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. jyotirling ದರ್ಶನ ಆಯಿತು ಶ್ರೀಶೈಲಮಲ್ಲಿ ಮಲ್ಲಿಕಾರ್ಜುನ ಸ್ವಾಮಿದು.
ಸ್ನೇಹಿತರೆ, ಈಗ ತಾನೇ ದರ್ಶನ ಮಾಡ್ಕೊಂಬಂದೆ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಹೋಗಿದ್ದು ಒಂದು 3-4 ಅವರಲ್ಲೇ ದರ್ಶನ ಆಯಿತು. ಇದು ಸ್ಯಾಟರ್ಡೆ ಸಂಡೇ ಬಂದಾಗ ಸ್ವಲ್ಪ ರಶ್ ಇರ್ತದೆ. ನೀವು ಬೇರೆ ಟೈಮಿಗೆ ಬಂದರೆ ಸ್ವಲ್ಪ ಬೇಗ ಆಗುತ್ತೆ. ನೋಡ್ಕೊಂಡು ಬನ್ನಿ. ಮಂಡೇಸು ತುಂಬ ರಶ್ ಇರುತ್ತೆ. ನನಗಂತೂ ದರ್ಶನ ಚೆನ್ನಾಗಾಯಿತು. ಮೂರನೇ jyotirling ಮುಗ್ದಿದೆ, ಇನ್ನೂ ಪೆಂಡಿಂಗ್ ಇದೆ, ಅದು ಮುಗಿಸ್ತೀನಿ. ಬನ್ನಿ ಸ್ನೇಹಿತರೆ, ಇಲ್ಲಿರೋ ಜಾಗ ಎಲ್ಲ ನಾಳೆ ಎಕ್ಸ್ಪ್ಲೋರ್ ಮಾಡ್ತೀನಿ, ಅದು ವೀಡಿಯೋ ಬರುತ್ತೆ ನೆಕ್ಸ್ಟು, ನೋಡ್ಕೊಳ್ಳಿ ಸ್ನೇಹಿತರೆ.
ಸ್ನೇಹಿತರೆ, ಇದು ನಂದಿ ಸ್ಟ್ಯಾಂಡ್ ಅಂತ. ಇಲ್ಲಿಂದ ನಿಮಗೆ ಶೇರ್ ಆಟೋ ಸಿಗುತ್ತೆ. ಇಲ್ಲಿ ಪ್ಲೇಸಸ್ ತೋರಿಸ್ತಾರೆ, 5 ಪ್ಲೇಸಸ್ಸು. ಅದಕ್ಕೆ ಇದು ಫಸ್ಟ್ ಬಂದ್ಬಿಟ್ಟು ಇದು ಗಣೇಶ ದೇವಸ್ಥಾನ ಸ್ನೇಹಿತರೆ. ಇಲ್ಲಿ ನೀವು ಗಣೇಶ ದರ್ಶನ ಮಾಡಿದ್ರೆ ಇದು ಪರಮಶಿವನಿಗೆ ಹೋಗಿ ಕೈಲಾಸದಲ್ಲಿ ಹೇಳುತ್ತೆ, ಇವರು srisailam ಬಂದು ನಿನ್ನ ದರ್ಶನ ಮಾಡಿದ್ದಾರೆ ಅಂತ. ಅದಕ್ಕೋಸ್ಕರ ಈ ದೇವಸ್ಥಾನ ಬಂದು ದರ್ಶನ ಮಾಡೋ ಸ್ನೇಹಿತರೆ ಎಲ್ಲರೂ ಭಕ್ತಾದಿಗಳು.
ಇದು ಫಸ್ಟ್ ಜಾಗ ಬಂದ್ಬಿಟ್ಟು ಇಲ್ಲಿ ಮೇಲೆ ಇರೋದು ಸಾಕ್ಷಿ ಗಣಪತಿ. ಫಸ್ಟ್ ಇದು ದರ್ಶನ ಮಾಡ್ಕೊಬೇಕು. ಈ ಥರ 5 ಜಾಗಗಳಿದೆ, 5 ತೋರಿಸ್ತೀನಿ ನಿಮಗೆ. ಫಸ್ಟ್ ಇದು ಈ ಗಣೇಶ ದೇವಸ್ಥಾನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀರಿ. ಇದು ಫಸ್ಟ್ ಜಾಗ. ಈ ಜಾಗದ ಹೆಸರು ಬಂದು ಸಾಕ್ಷಿ ಗಣಪತಿ ಸ್ನೇಹಿತರೆ. ತುಂಬ ವಿಶೇಷ, ಇಲ್ಲಿ ಬರಲೇಬೇಕು ನೀವು ಬಂದಾಗ. srisailam ಬಂದಾಗ ಖಂಡಿತ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ ಸ್ನೇಹಿತರೆ ಗಣೇಶ ದೇವಸ್ಥಾನ. ಇಲ್ಲಿಂದ ನಮ್ಮ ಇವಾಗ 5 ಪ್ಲೇಸ್ಗಳು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಒಂದೊಂದಾಗಿ ತೋರಿಸ್ಕೊಂಬರ್ತೀನಿ, ಬನ್ನಿ ಹೋಗಿ ನೋಡೋಣ ಇನ್ನೂ ಜಾಗಗಳು ಹೆಂಗಿದೆ ಅಂತ.
ಸ್ನೇಹಿತರೆ, ಈ ಒಂದು ದೇವಸ್ಥಾನ ಬಂದು ಅಟಕೇಶ್ವರ. ತುಂಬ ಅಂದರೆ ತುಂಬ ವಿಶೇಷವಾದ ಲಿಂಗ ಸ್ಥಾಪನೆ ಮಾಡಿದ್ದಾರೆ ಒಳಗಡೆ. ಇಲ್ಲಿ ಶಿವನ ಭಕ್ತನು ಒಬ್ಬರು ಸ್ಥಾಪನೆ ಮಾಡಿರೋದು ತುಂಬ ಅಂದರೆ ತುಂಬ ವಿಶೇಷ ಸ್ನೇಹಿತರೆ, ನೆಕ್ಸ್ಟ್ ಪ್ಲೇಸ್ ಬಂದುಬಿಟ್ಟು ಪಾಲಧಾರ ಪಂಚಧಾರ ಅಂತ. ಇದು ಕೆಳಗಡೆ ಮೆಟ್ಲು 150 ಮೆಟ್ಲಿದೆ ಸ್ನೇಹಿತರೆ. ಇದು ಕೆಳಗಡೆ ಇಳಿದ್ಬಿಟ್ಟು ಹೋಗಿ ದರ್ಶನ ಮಾಡಬೇಕು. ಇದು ಒಂದು ನೀರು ಕುಡಿದ್ರೆ ತುಂಬ ಶ್ರೇಷ್ಠವಾದ ನೀರು. ಇದು ಪರಮಶಿವ ತಲೆ ಮೇಲಿಂದ ಉತ್ಪತ್ತಿ ಆಗಿರೋ ನೀರಿದು ಪಾಲಧಾರ ಪಂಚಧಾರ ಅಂತ. ನೀರಂತೂ ತುಂಬ ವಿಶೇಷ ಸ್ನೇಹಿತರೆ. ಬಂದಾಗ ನೀವು ಖಂಡಿತ ಇಲ್ಲಿ ಮನೆಗೂ ಎತ್ಕೊಂಡು ಹೋಗ್ಬೋದು, ನೀವು ಕುಡಿದ್ರೆ ತುಂಬ ತುಂಬ ಒಳ್ಳೆಯದು ಸ್ನೇಹಿತರೆ ಇಲ್ಲಿ.
ಸ್ನೇಹಿತರೆ, srisailam ಬಂದವರು ಈ ಶಿಖರ ದರ್ಶನ ಮಾಡ್ದಿರ ಹೋಗಲ್ಲ. ಯಾಕಂದರೆ ತುಂಬ ವಿಶೇಷವಾದ ಶಿಖರ ದರ್ಶನ. ಶಿಖರ ದರ್ಶನ ಏನಂದರೆ, ಇಲ್ಲಿಂದ ದೇವಸ್ಥಾನ ಗೋಪುರ ಕಾಣಿಸಿದ್ರೆ ಅವ್ರಿಗೆ ನೆಕ್ಸ್ಟ್ ಜನ್ಮ ಇಲ್ಲ ಅಂತಾರೆ. ಮೋಕ್ಷ ಪಡೆಯೋ ಜಾಗ ಇದು. ತುಂಬ ಅಂದರೆ ತುಂಬ ಭಕ್ತಾದಿಗಳು ಬಂದು ಈ ಶಿಖರ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ನೀವು ವಿಸಿಟ್ ಮಾಡಿ ನನಗೆ ಹೇಳಿ ಸ್ನೇಹಿತರೆ, ಹೆಂಗಿತ್ತು ಏನು ಅಂತ.